ಇದು ಕಲಾವಿದರ ಪ್ರೀಮಿಯರ್ ಲೀಗ್ ಪಂದ್ಯಾಟ. ಆದರೆ ಇಲ್ಲಿರುವ ತಂಡಗಳ ಹೆಸರು ಕೇಳಿದ್ರೆ ನೀವು ಬಹಳ ಆಶ್ಚರ್ಯ ಪಡ್ತೀರಾ. ಕಲಾವಿದರ ಪ್ರೀಮಿಯರ್ ಲೀಗ್ ನಾಟಕ ಕಲಾವಿದರ ಕ್ರಿಕೆಟ್ ಪಂದ್ಯಾಟದ ಹೊಸ ವರ್ಷನ್ ಇದು. ಉಡುಪಿ ಜಿಲ್ಲಾ ನಾಟಕ ಕಲಾವಿದರ ಒಕ್ಕೂಟ ಪ್ರತಿ ವರ್ಷ ಸದಸ್ಯರಿಗಾಗಿ ಕ್ರಿಕೆಟ್ ಪಂದ್ಯಾಟವನ್ನು ಏರ್ಪಡಿಸಲಾಗುತ್ತದೆ. ಆದರೆ ಈ ಬಾರಿಯ ಪಂದ್ಯಾಟಕ್ಕಿಂತ ತಂಡದ ಹೆಸರೇ ಜೋಶ್ ಕೊಡ್ತಾ ಇದೆ. ಉಡುಪಿ ಜಿಲ್ಲೆಯಲ್ಲಿ ಹವ್ಯಾಸಿ, ವೃತ್ತಿಪರ ಹೀಗೆ ಅನೇಕ ನಾಟಕ ನಾಟಕ ತಂಡಗಳಿವೆ. ಈ ನಾಟಕ ತಂಡಗಳ ಕಲಾವಿದರು ಒಟ್ಟಾಗಿ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತಾರೆ. ಅದಕ್ಕಾಗಿ ಬೇರೆ ಬೇರೆ ನಾಟಕ ತಂಡಗಳು ಕ್ರಿಕೆಟ್ ತಂಡ ಕಟ್ಟಿ ರೆಡಿ ಆಗ್ತಾರೆ. ಆದರೆ ಈ ಬಾರಿ ಒಂದೊಂದು ತಂಡಕ್ಕೆ ಹಳೆಯ ಜನಪ್ರಿಯ ನಾಟಕಗಳ ಹೆಸರನ್ನು ಇಡಲಾಗಿದೆ. ಈ ಮೂಲಕ ಎಪ್ಪತ್ತು ಎಂಬತ್ತರ ದಶಕದ ಸೂಪರ್ ಹಿಟ್ ನಾಟಕಗಳು ಮತ್ತೆ ನೆನಪಾಗುವಂತೆ ಮಾಡಲಾಗಿದೆ. ಎರುಮದನೆ, ಕರಿಯೆ, ಉಡುಗಿರೆ, ಕಾಂತುನಕನ, ನಾಗನಿರಲು, ಪೂಸೀರೆ, ಜಲಜ ಮಗಲು, ಜಪಾಂದ ಕಂಡನಿ ಹೀಗೆ ನಾಟಕದ ಹೆಸರುಗಳೇ ತಂಡದ ಹೆಸರಾಗಿವೆ. ನವೀನ್ ಸಾಲಿಯನ್ ಪಿತ್ರೋಡಿ ಅಧ್ಯಕ್ಷತೆಯಲ್ಲಿ ಈ ಬಾರಿಯ ಕ್ರೀಡಾಕೂಟ ಭಾನುವಾರ ಡಿಸೆಂಬರ್ ಇಪ್ಪತ್ತೆರಡರಂದು ಬೀಡಿನಗುಡ್ಡೆ ಮೈದಾನದಲ್ಲಿ ನಡೆಯುತ್ತಿದೆ. ಇದೀಗ ಈ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಉಡುಪಿ ಜಿಲ್ಲಾ ನಾಟಕ ಕಲಾವಿದರ ಒಕ್ಕೂಟದ ಕಾರ್ಯದರ್ಶಿಯಾಗಿರುವಂತಹ ಶರತ್ ಉಚ್ಚಿಲ ನೇರ ಸಂಪರ್ಕದಲ್ಲಿದ್ದಾರೆ. ಅವರನ್ನೇ ಮಾತಾಡಿಸೋಣ. ನಮಸ್ಕಾರ ಶರತ್.
ನಮಸ್ಕಾರ ನಮಸ್ಕಾರ ನಾಗರಾಜ್ ಅವರೇ.
ಆ, ಬಹಳಷ್ಟು ಖುಷಿಯ ವಿಚಾರ ಏನಂದ್ರೆ ಹೊಸತನವನ್ನ ಹುಡುಕುವಂಥದ್ದು. ಯಾಕೆಂದ್ರೆ ಮಾಮೂಲಾಗಿ ಎಲ್ಲಾ ಸಂಘ ಸಂಸ್ಥೆಗಳು ಪ್ರೀಮಿಯರ್ ಲೀಗ್ ಅನ್ನು ಆಯೋಜನೆ ಮಾಡ್ತವೆ, ಅದಕ್ಕೆ ಒಂದೊಂದು ವಿಚಿತ್ರ ಹೆಸರುಗಳನ್ನು ಇಡ್ತಾರೆ. ಆದರೆ ತುಳುನಾಡಿನ ಈ ಒಂದು ನಾಟಕ ರಂಗದ ಕಲಾವಿದರು ಒಟ್ಟಾಗಿರುವಂತಹ ಸಂಘದಲ್ಲಿ ನಡೆಯುತ್ತಿರುವಂತಹ ಒಂದು ಪಂದ್ಯಾಟದ ಪ್ರತಿ ತಂಡಕ್ಕೆ ನೀವು ಕ್ರಿಕೆಟ್ನ ಮೈದಾನ್ನಲ್ಲಿ ಓಡಾಡುವಂಥ ಏನು ತಂಡಗಳಿವೆ, ಆಟ ಆಡುವ ತಂಡಗಳಿವೆ, ಅದಕ್ಕೆ ಹಳೆಯ ನಾಟಕದ ಹೆಸರನ್ನು ಇಟ್ಟಿದ್ರಿ. ಇದೇನು ಸರ್ ವಿಶೇಷ?
ಸರ್, ನಿಜವಾಗ್ಲೂ ಇದು ವಿಶೇಷವೇ. ಯಾಕಂತ ಹೇಳಿದ್ರೆ ನಾವು ನಾಟಕ ಕಲಾವಿದರು, ಸೊ ನಮ್ಗೆ ರಾಯಲ್ ಚಾಲೆಂಜ್ ಅದೆಲ್ಲ ಸೂಟ್ ಆಗಲ್ಲ. ನಮ್ದು ಮೇನ್ ಇಂಟೆನ್ಷನ್ ಇದ್ದದ್ದು ಅಂತ ಹೇಳಿದ್ರೆ ಹಳೆಯ ನಾಟಕಗಳು ಈಗಿನ ಕಲಾವಿದರಿಗೆ ಗೊತ್ತಾಗ್ಬೇಕು, ಹಳೆಯ ನಾಟಕಗಳ ಬರಹಗಾರರ ಬಗ್ಗೆಯೂ ಗೊತ್ತಾಗ್ಬೇಕು. ಅದಕ್ಕೋಸ್ಕರ ನಾವು ಒಂಬತ್ತು ತಂಡಗಳು, ಒಂಬತ್ತು ನಾಟಕಗಳ ಹೆಸರುಗಳು, ಹಳೆಯ ನಾಟಕಗಳು, ಹೊಸ ನಾಟಕಗಳ ಹಳೆಯ ನಾಟಕಗಳ ಹೆಸರುಗಳನ್ನು ಕೊಟ್ಟಿದ್ದೇವೆ ನಾವು.
ಹ್ಮ್ ಓಕೆ, ಈಗ ಒಟ್ಟಾಗಿ ಎಷ್ಟು ತಂಡ, ಒಂಬತ್ತು ತಂಡ ಭಾಗವಹಿಸ್ತಾ ಇದೆ.
ಹೌದು ಹೌದು, ಒಂಬತ್ತು ತಂಡಗಳು.
ಸೊ ಸುಮಾರು ಉಡುಪಿ ಜಿಲ್ಲೆಯಲ್ಲಿ ಎಷ್ಟು ತಂಡಗಳ, ಅಂದ್ರೆ ಎಷ್ಟು ನಾಟಕ ತಂಡಗಳ ಕಲಾವಿದರು ಭಾಗವಹಿಸ್ತಾ ಇದ್ದಾರೆ ಸಾಧಾರಣ?
ಆ ಕೆಲವು ತಂಡಗಳಲ್ಲಿ ಕಂಪ್ಲೀಟ್ ಅವರ ತಂಡಗಳಿವೆ. ಕೆಲವು ತಂಡಗಳು ಒಂದು ಎರಡು ಮೂರು ನಾಲ್ಕು ತಂಡಗಳನ್ನು, ನಾಲ್ಕು ನಾಟಕ ತಂಡಗಳು ಒಟ್ಟು ಮಾಡಿ ಒಂದು ತಂಡಗಳನ್ನು ಮಾಡಿದೆ.
ಓಕೆ
ಬಟ್ ಆ ತಂಡಗಳಿಗೆ ಅವರ ತಂಡಗಳಿಗೆ ಹೆಸರು ಕೊಟ್ಟಿದೆ.
ಓಕೆ
ಒಂದು ವೇಳೆ ಕಲಾವಿದರು ಕಮ್ಮಿ ಇದ್ರೆ, ಆದ್ರೆ ಕ್ರಿಕೆಟರ್ಸ್ ಕಮ್ಮಿ ಇದ್ರೆ ಬೇರೆ ತಂಡಗಳಿದ್ರು ಸಹ ತಗೊಳ್ಬಹುದು.
ಓಕೆ
ಒಟ್ಟಾರೆ ಒಂದು ಟೀಮ್ ಮಾಡಿದ್ರೆ ಆಯ್ತು ಹಾಗೆ.
ಒಟ್ಟಾರೆಯಾಗಿ ಎರುಮದನೆ ಇರ್ಬೋದು, ಕರಿಯೇ ಇರ್ಬೋದು, ಆಮೇಲೆ ಜಲಜ ಮಗಲು, ಜಪ್ ಜಪಾನ್ದ ಕಂಡನಿ, ಉಡುಗಿರೆ, ಆ ಇದನ್ನೆಲ್ಲ ಕೇಳ್ಬೇಕಾದ್ರೆ ಒಂದು ರೀತಿ ಖುಷಿ ಆಗ್ತದೆ ಅಂತ ಅನಿಸ್ತಾ ಇಲ್ವಾ?
ಹುಡುಗಿಯರೇ ಹೌದು, ನಿಜವಾಗ್ಲು ನಿಜವಾಗ್ಲು. ಯಾಕಂತ ಹೇಳಿದ್ರೆ ನಾವು ನಾಟಕ ಕಲಾವಿದರಾದ ಕಾರಣ ಈ ಹಳೆಯ ನಾಟಕಗಳು ನಮ್ಮ ತಂಡಕ್ಕೆ ಇರೋದೊಂದು ಖುಷಿಯ ವಿಷಯವೇ.
ಹ್ಮ್ ಹ್ಮ್ ಅದ್ರ ಜೊತೆಗೆ ಇನ್ನೊಂದೇನಂದ್ರೆ, ಬಹುಶಃ ನಾಳ್ದು ಕಮೆಂಟ್ರೇಟರ್ ಈ ಒಂದು ನಾಟಕದ ಹೆಸರನ್ನ ಬಹಳಷ್ಟು ಸಲ ಹೇಳ್ಬೋದು ಅಂತ ಅನಿಸ್ತಾ ಇದೆ.
ನಿಜವಾಗ್ಲು ಆ ನಾಟಕದ ಹೆಸರು ಗೊತ್ತಾಗುತ್ತೆ, ತಂಡದ ಹೆಸರು ಗೊತ್ತಾಗುತ್ತೆ, ಆ ನಾಟಕ ನಾಟಕ ಬರೆದ ಬರಹಗಾರ ಸಹ ಬರ್ತಿದ್ದಾರೆ.
ಹ್ಮ್ ಓಕೆ
ಒಂದು ಎರಡು ನಾಟಕ ಬರೆದ ಬರಹಗಾರ ಇಲ್ಲ ಈಗ.
ಓಕೆ
ಉಳಿದ ಎಲ್ಲ ಬರಹಗಾರರು ಬರ್ತಿದ್ದಾರೆ. ಮೇ ಬಿ ಟಾಸ್ ಅಥವಾ ಮ್ಯಾನ್ ಆಫ್ the match ಆ ನಾಟಕ ಬರೆದ ಬರಹಗಾರರ ಹತ್ರವೇ ಕೊಡುವಂತಹ ಆಲೋಚನೆ ಇದೆ.
ಓಕೆ ಒಳ್ಳೆ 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 ಆಲೋಚನೆ. ಈ ಮೂಲಕವಾಗಿ ನಮ್ಮ ಅಂದ್ರೆ ಏನೂ ವ್ಯವಸ್ಥೆ ಇಲ್ಲದ ಕಾಲದಲ್ಲೂ ತುಳು ನಾಟಕ ರಂಗಭೂಮಿಗೆ ತನ್ನದೇ ಆದಂಥ ಕೊಡುಗೆ ನೀಡಿದಂತಹ ಅದ್ಭುತ ಬರಹಗಾರರನ್ನ, ಕಲಾವಿದರನ್ನ ನೆನಪಿಸಿಕೊಳ್ಳೋದಕ್ಕೆ ಸಾಧ್ಯ ಮಾಡುವಂತ ಒಂದು ಕಾರ್ಯ ನಿಮ್ಮಿಂದ ಆಗ್ತಾ ಇದೆ. All the best sir.
Thank you, thank you so much Nagaraj. Thank you, thank you so much. Thank you, thank you.
ಬಹುಶಃ ನಾವೀಗ ಕೇಳ್ತಾ ಇದ್ವಿ, ಇದು ಹೊಸದೊಂದು ಆಲೋಚನೆಯನ್ನ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ನಾಟಕ ಕಲಾವಿದರ ಒಕ್ಕೂಟ ಕೊಟ್ಟಿದೆ. ಈ ಮೂಲಕವಾಗಿ ಇನ್ನು ಬೇರೆ ಯಾವುದಾದ್ರು ಸಂಘ ಸಂಸ್ಥೆಗಳು ಇಂತಹ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜನೆ ಮಾಡಿದಾಗ ಇದೇ ರೀತಿಯಾದಂತಹ ಹೆಸರನ್ನು ಕೊಡೋದಕ್ಕೆ ಸಾಧ್ಯ ಅಂತ ಅನಿಸ್ತಾ ಇದೆ.